ಹೆಚ್ಚು ಕಡಿಮೆ ಹೆಂಗಾಗ್ಬಿಡುತ್ತೆ ನಿಮಗೆ? ಎಂಟಾಣಿ ಇಲ್ಲ ಅಂದ್ರೂ ಕಟ್ಟಿಸ್ಕೊಳ್ಳೋದಿಲ್ಲ, ಹನ್ನೊಂದು ಸಾವಿರ ರೂಪಾಯಿ ಬಿಟ್ಬಿಡ್ತೀರಾ?
ಹ್ಮ್ ಹ್ಮ್ ಎಷ್ಟು ವರ್ಷದಿಂದ ನೀವು ಸಂಘದಲ್ಲಿ ಇದ್ದೀರಾ?
ನಾನು ಸರ್ ಹತ್ತು ವರ್ಷ ಸರ್, ಈ ವರ್ಷಕ್ಕೆ ಹತ್ತು ವರ್ಷ ನಾನು ಮೆಂಬರ್ ಆಗಿ.
ಹತ್ತು ವರ್ಷ.
ಹ್ಞೂ
ಇಷ್ಟು ವರ್ಷ ಅಲ್ಲಿ ಏನಾಗ್ತಿದೆ ಅಂತ ನಿಮ್ಗೇನು ಗೊತ್ತೇ ಆಗ್ಲಿಲ್ವಲ್ಲಮ್ಮ?
ಇಲ್ಲ ಸರ್, ನಿಜ ಪ್ರಮಾಣವಾಗಿ ನಾವು ಇವ್ರು ಏನು ಮಾಡ್ತಾ ಇದ್ದಾರೆ ಅಂತಾನೆ ಗೊತ್ತಿರಲಿಲ್ಲ ಸರ್. ಆ ಪಿ ಆರ್ ಕೆ ಕಟ್ಟಿಸ್ಕೊತಾ ಇದ್ರು, ಪಿ ಆರ್ ಕೆದೇನೂ ನಮಗೆ ಕೊಟ್ಟಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಆದರೂ ಏನು ಮಾಡ್ತಾಯಿದ್ರು, ಪಿ ಆರ್ ಕೆ ಇದು ಏನಾರ ಹೆಚ್ಚು ಕಡಿಮೆ ಆದರೆ ಕಟ್ಟಿಸ್ಕೊತಾ ಇರೋದು.
ಹ್ಮ್
ಆಮೇಲೆ ಇನ್ಸೂರೆನ್ಸ್ ಫೀಸ್ ಅಂತ ಕಟ್ಟಿಸ್ಕೊತಾ ಇದ್ರು. ಆಮೇಲೆ ಅದೆಂಥದ್ದು ನಿರಂತರ ಬುಕ್ಕಿಗೆ ಕಟ್ಟಿಸ್ಕೊತಾ ಇದ್ರು.
ಹಾಂ ಹ್ಮ್
ನಿರಂತರ ಬುಕ್ಕು ಕಡ್ಡಾಯವಾಗಿ ತಗೊಳ್ಳೇಬೇಕು, ಇಲ್ಲಾಂದ್ರೆ ಸಾಲ ಕೊಡೋರ ಕೊಡಲ್ಲ ಅಂತ ಹೇಳ್ತಾ ಇದ್ರು ಅವರು.
ಹಾಂ
ಆಡಿಟ್ ನಡೆಸ್ತಾ ಇದ್ರು, ಆಡಿಟ್ ದುಡ್ಡುವೆ ನಾವು ಕೊಡ್ತಾ ಇದ್ದೋ ಸರ್. ಬಡ್ಡಿನೂ ತಗೋತೀರಾ, ಎಲ್ಲ ಖರ್ಚು ನಮ್ಮ ತಲೆ ಮೇಲೆ ಹಾಕ್ತೀರಾ ನೀವು.
ಹ್ಮ್ ಹ್ಮ್ ಅವ್ರ ಆಡಿಟಿಂಗ್ಗೆ ನೀವು ದುಡ್ಡು ಕೊಡಬೇಕು, ಅವ್ರ ಬುಕ್ಗೆ ನೀವು ದುಡ್ಡು ಕೊಡಬೇಕು, ಅವ್ರ ಪ್ರೋಗ್ರಾಮ್ ಮಾಡಿದ್ರು ಕೂಡ ನೀವೇ ದುಡ್ಡು ಕೊಡಬೇಕು, ಅವ್ರ ಕಾಫಿ ಟೀಗೂ ನೀವೇ ದುಡ್ಡು ಕೊಡಬೇಕು, ಯಾರು ಆಫೀಸರ್ ಬರ್ತಾರೆ ಮೀಟಿಂಗ್ಗೆ ಅಂತಂದ್ರೆ ಅದಕ್ಕೂ ನೀವೇ ದುಡ್ಡು ಕೊಡಬೇಕು.
ಈಗ ಹೋಗಿ ಹಾಂ ನಾವೇ ಕೊಡಬೇಕು. ಹ್ಞೂ ಹಾಂ ಎಲ್ಲ ಎಲ್ಲ ಒಂದು ಪ್ರೋಗ್ರಾಮ್ ಇಟ್ಟಿದ್ರು ಎಲ್ಲರೂ ನೂರು ನೂರು ಇನ್ನೂರು ಇನ್ನೂರು ಹಾಕಬೇಕು ಒಂದು ಪ್ರೋಗ್ರಾಮ್ಗೆ.
ಹಾಂ, ಯಾವುದೋ ದೇವ್ರ ಪೂಜೆ ಮಾಡ್ತಾರೆ ಅಂದ್ರೂ ನೀವೇ ದುಡ್ಡು ಕೊಡಬೇಕು.
ಹಾಂ ಕೊಡಬೇಕು. news ನೋಡಿಬಿಟ್ಟು ನಾವು ಲೆಕ್ಕ ಮಾಡಿದ್ದು ಸರ್. ನಾನು ನಮ್ಮ ಯಜಮಾನ್ರು ಕೂತ್ಕೊಂಡು ಲೆಕ್ಕ ಹಾಕಿದ್ದು ಅವತ್ತು ನೈಟ್ ಪೂರ್ತಿ ಲೆಕ್ಕ ಹಾಕ್ತೇವೆ ನಾವು ಬುಕ್ ತಗೊಂಡು.
ಹಾಂ
ಆಗ ನಮಗೆ ಲೆಕ್ಕದಲ್ಲಿ ತಪ್ಪು ಕಾಣ್ ಕಾಣೋ ಹೊತ್ತಿಗೆ ನಾವು ಬೆಳಗ್ಗಿನ ತಗೊಂಡು ಆಫೀಸ್ ಹತ್ರ ಹೋದೋ.
ಹ್ಮ್
ಅಲ್ಲಿ ಇಪ್ಪತ್ತೊಂದು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಆಯಿತು ಸರ್. ನೋಡಿದ್ರಾ ಮೇಡಮ್, ನಾನು ಸುಳ್ಳು ಹೇಳ್ತಾ ಇದ್ದೀನಾ ಅಂತ ಕೇಳಿದೆ ನಾನು.
ಅಲ್ಲ, ನಿಮ್ಮ ಗಂಡ ಅವಾಗ ಬದುಕಿದ್ರಾ?
ಹಾಂ ಆವಾಗಿದ್ರು ಸರ್. ನಿನ್ನೆ ಬುಧವಾರ ಸಂಜೆ ನೈಟು ಆಗಿರೋದು ಇದು, ಡೆತ್ ಆಗಿದ್ದು ಬುಧವಾರ. ಇವತ್ತಕ್ಕೆ ಮೂರು ದಿವಸ ಸರ್, ಇವತ್ತಕ್ಕೆ ಮೂರು ದಿವಸ.
ಹಾಂ
ಹಲೋ ಸರ್ ನಮಸ್ತೆ.
ಮೇಡಮ್ ನಮಸ್ತೆ, ಸಾರಿ ಅವಾಗ ಬ್ಯುಸಿ ಇದೆ, ಹೇಳಿ ಮೇಡಮ್.
ಹಾಂ ಹಾಂ ಅದೇ ಸರ್, ಅದು ಏನಾಗಿಲ್ಲ, ಅದು ಸಂಘ ಇತ್ತು ನಮ್ದು ಇವತ್ತು.
ಏನಾಯಿತು? ಹ್ಞೂ ಹಾಂ
ಅದು ನಮ್ಮ ಯಜಮಾನ್ರದ್ದು ಡೆತ್ ಆಯಿತು ಸರ್ ಬುಧವಾರ.
ಹೌದಾ? ಹ್ಞೂ
ಬುಧವಾರ ಒಂದು ಗಂಟೆ ರಾತ್ರಿಗೆ ಆಯಿತು ಆ ಥರ.
ಹ್ಞೂ
ಈಗ ನಾವು ಇನ್ಸೂರೆನ್ಸ್ ಕಟ್ತಾ ಇದ್ದು ಏಳು ತಿಂಗಳ ತನಕ ಕಟ್ಟಿದ್ದೀನಿ ಸರ್ ನಾನು.
ಹ್ಞೂ ಹಾಂ
ಏಳು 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 ವರ್ಷಕ್ಕೆ ಕಟ್ಟಿದ್ದೀನಿ ನಾನು. ಅಲ್ಲಿಗೆ ಎಪ್ಪತ್ತು ಸಾವಿರ, ಅವರು ಹನ್ನೊಂದು ಸಾವಿರ ಹನ್ನೊಂದು ಸಾವಿರ ಕಟ್ಟಿಸ್ಕೊಂಡಿದ್ದಾರೆ ನಮ್ಮ ಹತ್ರ.
ಸರಿ. ಹಾಂ
ಈಗ ಅದು ಕ್ಲೇಮ್ ಮಾಡಿಕೊಡಿ ನನಗೆ, ನಾನು ಡೆತ್ ಸರ್ಟಿಫಿಕೇಟ್ ಎಲ್ಲ ಕೊಡ್ತೀನಿ ಅಂತ ಹೇಳಿದೆ.
ಹ್ಞೂ
ಅದು ಹೇಳೋ ಹೊತ್ತಿಗೆ ನಾನೇನು ಮಾಡಿದೆ, ಅದು ತಗೊಂಡು ಹೋಗ್ಬಿಟ್ಟು ಅವೇ ಫಾರಮ್ಗೆಲ್ಲ ಸೈನ್ ಮಾಡಬೇಕು, ಜನಕ್ಕೆ ಸೇರಿಸಿ ಅಂತ ಹೇಳಿದ್ರು ಸರ್.
ಹ್ಞೂ
ಆ ಸೇರಿಸ್ಕೊಂಡ್ಬಿಟ್ಟು ನಾನು ಕೂರ್ಸ್ಗೆ ಫೋನ್ ಮಾಡಿ ಅಂತ ಅಂದೆ. ನಾನು ಹೋಗ್ಬಿಟ್ಟು ಸೈನ್ ಮಾಡೋದು ಎಲ್ಲಿ ಸೈನ್ ಮಾಡಬೇಕು ಏನಂತ ಎಲ್ಲ ಕೇಳಿದೆ ನಾನು, ವೀಡಿಯೋ ಮಾಡಿದ್ದೀನಿ ನಾನು.
ಹ್ಞೂ ಹಾಂ ಸರಿಮ್ಮ.
ಅವ್ರು ಕೇಳಿದ್ರೆ ಅದು ಮೆಂಬರ್ ಸಾಯ್ಬೇಕಂತೆ, ಮೆಂಬರ್ ಡೆತ್ ಆದರೆ ಮಾತ್ರ ಅದು ಬರೋದು.
ಹಾಂ
ಈ ಇದು ನಾಮಿನಿ ಕೊಟ್ಟಿರ್ತಾರಲ್ಲ ಅವ್ರದ್ದು ಬರಲ್ಲ ಅಂದರೆ ಅದು ಯಾವ ಮಾತು ಸರ್? ಇಬ್ರಿಗೂ ಇನ್ಸೂರೆನ್ಸ್ ಕಟ್ಟಿಸ್ಕೊಂಡಿರ್ತಾರೆ, ಗಂಡ ಹೆಂಡತಿ ಇಬ್ರದ್ದು ಇನ್ಸೂರೆನ್ಸು.
ಹೌದಾ?
ಈಗ ಅವರು ತೀರ್ಕಂದ್ರೆ ಅದು ಅವ್ರ ಡೆತ್ ಆದರೆ ನಿಮಗೆ ಬರುತ್ತೆ, ನೀವು ಡೆತ್ ಆದರೆ ಅವ್ರಿಗೆ ಬರುತ್ತೆ ಅಂತ ಹೇಳಿರ್ತಾರೆ.
ಓಕೆ. ಹ್ಞೂ
ಅದು ಅದು ಬರೋದೇ ಇಲ್ಲ ಅಂತ ಹೇಳ್ತಾ ಇದ್ದಾರಲ್ಲ ಸರ್, ಅದು ಮಾತ್ರ ಬರಲ್ಲ.
ಹ್ಞೂ
ಈಗ ನಾನು ಕಟ್ಟಬೇಕಾಗಿರೋದು ಮೂವತ್ತೈದು ಸಾವಿರ, ಮೂರು ಲಕ್ಷ ತಗೊಂಡಿದ್ದೆ ನಾನು.
ಹಾಂ.
ನಾನು ಇನ್ಸೂರೆನ್ಸ್ ನಾನು ಅಂದೆ ಇನ್ಸೂರೆನ್ಸಿಂದು ಎಪ್ಪತ್ತು ಸಾವಿರ ನಾನು ಕಟ್ಟಿದ್ದೀನಿ ಇಂಟ್ರೆಸ್ಟ್ ಬಿಟ್ಟು.
ಹ್ಮ್
ಎಪ್ಪತ್ತು ಸಾವಿರ ಏಳು ವರ್ಷಕ್ಕೆ ಎಪ್ಪತ್ತು ಸಾವಿರ ಆಗುತ್ತೆ. ಹನ್ನೊಂದು ಸಾವಿರ ಹನ್ನೊಂದು ಸಾವಿರ ಅಲ್ಲಿಗೆ ಏಳು ಸಾವಿರ ಬೇಡ ನನಗೆ.
ಹಾ.
ಬಡ್ಡಿ ತಗೊಂಡಿದ್ದಾರೆ ಅವರು, ಒಂದೊಂದು ಸಾವಿರ ಎಕ್ಸ್ಟ್ರಾ ತಗೊಂಡಿದ್ದಾರೆ ನನ್ನ ಹತ್ರ.
ಹ್ಮ್
ಆದರೂ ಅದು ಲೆಕ್ಕಕ್ಕೆ ಬೇಡ, ಎಪ್ಪತ್ತು ಸಾವಿರ ಅಂತೂ ನಾನು ಕಟ್ಟಲ್ಲ ಇನ್ಸೂರೆನ್ಸಿಂದದು.
ಹ್ಮ್
ಅದು ವಾಪಸ್ಸು ಬರಲ್ಲ ಅಂದಮೇಲೆ ನಾನು ಯಾಕೆ ಸರ್ ಇದು ಕಟ್ಟಿದ ದುಡ್ಡು ಬಿಡಲಿ ನಾನು?
ಹ್ಮ್ ಹ್ಮ್ ಹ್ಮ್
ಉಲ್ಟಾ ಏನೋ ಬ ಉಲ್ಟಾ ಏನು ಕೊಡಲ್ಲ ಅಂತ, ಏನು ಕೊಡಲ್ಲ ಅಂತೆ. ಆ ಮೂವತ್ತೈದು ಸಾವಿರ ಕಟ್ಟೋದು ಮಾತ್ರ ಮನ್ನಾ ಮಾಡ್ತಾರಂತೆ. ಅದು ಯಾವ ಲೆಕ್ಕ ಸರ್ ಅದು?
ಹ್ಮ್
ಪಿ ಆರ್ ಕೆ ಕಟ್ಟಿಸ್ಕೊಂಡಿರ್ತಾರೆ, ಇನ್ಸೂರೆನ್ಸ್ ಫೀಸ್ ಕಟ್ಟಿಸ್ಕೊಂಡಿರ್ತಾರೆ.
ಹ್ಮ್
ಅದೆಲ್ಲ ಕಟ್ಟಿಸ್ಕೊಂಡ್ಮೇಲೆ ಮತ್ತೆ ಇದನ್ನ ಯಾವುದು ಬರೋದಿಲ್ಲ ಅಂದರೆ ಯಾವ ಮಾತು ಸರ್ ಇದು?
ಹ್ಮ್
ಅದಕ್ಕೆ ನಾನು ಹೇಳಿದೆ, ನನಗೇನೆ ನೀವು ಇಪ್ಪತ್ತೊಂದು ಸಾವಿರದ ಲೆಕ್ಕ ಕೊಟ್ಟಿಲ್ಲ, ಅದಕ್ಕೆ ನಾವು ಎರಡು ವಾರ ಕಟ್ಟಲ್ಲ ಅಂತ ನಿಲ್ಲಿಸಿದ್ದು.
ಹ್ಮ್
ಅದು ಲೆಕ್ಕ ಕೊಡಿ ನನಗೆ ಇಪ್ಪತ್ತೊಂದು ಸಾವಿರ ರೂಪಾಯಿ.
ಹ್ಮ್
ಅದು ಏನಕ್ಕೆ ನೀವು ನನಗೆ ಲೆಕ್ಕ ಕೊಡ್ತಾ ಇಲ್ಲ ಅಂತ ನಾನು ಕೇಳಿದ್ ನಿಜ.
ಸರಿ.
ಇವ್ರು ಏನ್ ಹೇಳ್ತಾ ಇದಾರೆ, ಎಲ್ ಐ ಸಿ ದುಡ್ಡಿಗೆ ನಾವು ಎರಡು ವರ್ಷದ ಒಟ್ಟಿಗೆ ಕಟ್ಟಿಸ್ಕೊಂಡಿದ್ದ ಇದೀವಿ ಅಂದ್ರೆ ಇನ್ನೂ ವರ್ಷನೇ ಬಂದಿಲ್ಲ, ಅದು ಹೆಂಗ್ ಸರ್ ಎರಡು ವರ್ಷದ ಒಟ್ಟಿಗೆ ಕಟ್ಟಿಸ್ಕೊಬಿಡ್ತಾರೆ? ಲೆಕ್ಕಾಚಾರದಲ್ಲಿ ತಪ್ಪಾಯ್ತು ಅನ್ನೋ ಹೊತ್ತಿಗೆ ಈ ತರ ಹೇಳ್ಬಿಟ್ರು.
ಕಟ್ಟಿಸ್ಕೊಳಕ್ ಪ್ರಯೋಜನ ಏನು ಹಾಗಾದ್ರೆ? ಪ್ರಯೋಜನ ಏನು ಕಟ್ಟಿಸ್ಕೊಂಡು?
ಏನಿದೆ ಸರ್?
ಹಾ, ಮತ್ತೆ ಯಾಕೆ ಕಟ್ಟಿಸ್ಕೊಂಡ್ರು?
ಏನೂ ಇಲ್ವಲ್ಲ. ಹ್ಞೂ, ಏನಕ್ಕೆ ಕಟ್ಟಿಸ್ಕೊಂಡ್ರು? ನಮ್ ಬಾಂಡ್ ಇದ್ರೇನೆ ಸಾಲ ಕೊಡೋದು, ಬಾಂಡ್ ಇಲ್ಲ ಅಂದ್ರೆ ನಿಮಗೆ ಎಂಬತ್ತು ಬರುತ್ತೆ ಎಪ್ಪತ್ತು ಬರುತ್ತೆ ಅಂತೀರಾ.
ಹಾ
ಬಾಂಡ್ ಮಾಡಿಸಿದ್ರೆ ಮಾತ್ರ ಮೂರ್ ಲಕ್ಷ ಕೊಡ್ತೀವಿ ಅಂತ ಕಟ್ಟಿಸ್ಕೊಬಿಟ್ಟು ಈಗ ನೀವು ಕೊಡಲ್ಲ, ಅದು ಒಬ್ರಿಗೇನೆ ಬರೋದು, ಇಲ್ಲ ಅದ್ ಮನ್ನಾ ಮಾಡ್ತೀವಿ ದುಡ್ಡು ಇರೋದು, ಇನ್ನ ಮಿಕ್ಕಿದ್ ಯಾವ ದುಡ್ಡು ಬರಲ್ಲ ಅಂದ್ರೆ ಯಾವ್ದದು? ನಮಗ್ ಹೇಳಿ ಏನ್ ಕಟ್ಟಿಸ್ಕೊಂಡಿದ್ರು ಇವರು? ಮೆಂಬರ್ ಆಗ್ಲಿ ನಾಮಿನಿ ಕೊಟ್ಟಿರ್ತಾರ ಅವ್ರಾಗ್ಲಿ, ಯಾರು ಇಬ್ರಲ್ಲಿ ಯಾರು ಡೆತ್ ಆದ್ರೂ ಕ್ಲೇಮ್ ಆಗುತ್ತೆ, ನಿಮ್ ದುಡ್ಡು ನಿಮಗ್ ವಾಪಸ್ ಬರುತ್ತೆ ಎಲ್ I ಸಿದು ಅಂತ ಹೇಳಿದ್ರು.
ಹ್ಮ್
ಈಗ ಉಲ್ಟಾ ತಿರ್ಕೊತಾ ಇದಾರಲ್ಲ ಸರ್ ಇವರು.
ಹ್ಮ್ ಹ್ಮ್ ಹ್ಮ್
ಕಟ್ಟಿದ ದುಡ್ಡು ಬರುತ್ತೆ ನಿಮಗೆ, ಎಷ್ಟು ಕಟ್ಟಿರ್ತೀರ ಅಷ್ಟು ಬರುತ್ತೆ.
ಹ್ಮ್
ಆಮೇಲೆ ನಿಮ್ ಸಾಲನೂ ಮನ್ನಾ ಆಗುತ್ತೆ.
ಹ್ಮ್
ಆಮೇಲೆ ಎಲ್ ಐ ಸಿ ದುಡ್ಡು ನಿಮಗೆ ಪೂರ್ತಿ ಸಿಗುತ್ತೆ ಎರಡು ಲಕ್ಷ ಅಂತ ಹೇಳಿದ್ರು ನಮಗೆ.
ಹ್ಮ್
ಈಗ ಯಾವುದು ಬರೋದಿಲ್ಲ, ಮೂವತ್ತೈದು ಸಾವಿರ ಮಾತ್ರ ನಿಮ್ಮದು ವಜಾ ಆಗುತ್ತೆ ಅಂದ್ರೆ.
ಆ ಮೂವತ್ತೈದು ಸಾವಿರ ಯಾವುದು?
ನಾನು ಕಟ್ಟೋದಿರೋದಷ್ಟೇ, ಮೂರು ಲಕ್ಷದಲ್ಲಿ ಮೂವತ್ತೈದು ಸಾವಿರನೇ ನಾನು ಕಟ್ಟಬೇಕಾಗಿರೋದು.
ಎಲ್ಲನೂ ಕಟ್ಬಿಟ್ಟಿದ್ದೀರಾ ಇದುವರೆಗೆ?
ಎಲ್ಲ ಕಟ್ಟಿದ್ದೀನಿ. ಒಂದು ಲಕ್ಷದ ನನಗೆ ಇದೇ ಬರ್ಕೊಟ್ಟಿದ್ದಾರೆ ಅವರು, ಲೀಸ್ಟೇ ಬರ್ಕೊಟ್ಟಿದ್ದಾರೆ.
ಹ್ಮ್
ಮೇಡಮ್ ಮೇಡಮ್ ಹತ್ರ ನಾನು ಲೀಸ್ಟ್ ಹಾಕಿಸ್ಕೊಂಡು ಬಂದಿದ್ದೆ ಮೊನ್ನೆ ದಿವಸ. ಅವ್ರು ಇನ್ನೂ ಡೆತ್ ಆಗಿರ್ಲಿಲ್ಲ, ಅವತ್ತೇ ನಾನು ಲೆಕ್ಕಾಚಾರ ಮಾಡಿ ಇಪ್ಪತ್ತೊಂದು ಸಾವಿರ ರೂಪಾಯಿ ನೀವು ನನಗೆ ಹೆಚ್ಚು ಕಡಿಮೆ ಮಾಡ್ತಾ ಇದ್ದೀರಾ ನೋಡಿ ಏನಕ್ಕೆ ಅನ್ನೋದಕ್ಕೆ, ಎರಡು ವರ್ಷದ ಇನ್ಸೂರೆನ್ಸ್ ಫೀಸ್ ಕಟ್ ಆಗ್ಬಿಟ್ಟಿದೆ ಅಮ್ಮ, ಹೆಚ್ಚು ಕಡಿಮೆ ಆಗ್ಬಿಟ್ಟಿತ್ತು ಅಂದ್ರು.
ಹ್ಮ್. ಹ್ಮ್ ಹ್ಮ್
ಎಂಟಾಣಿ ಕಡಿಮೆ ಇದ್ರು ನೀವು ಕಟ್ಟಿಸ್ಕೊಳ್ಳೋದಿಲ್ಲ, ವಾಪಸ್ ಕೊಟ್ಟು ಕೊಟ್ಟು ಕಳಿಸ್ತೀರಾ ಬುಕ್ಕೆಯ.
ಹ್ಮ್ ಹ್ಮ್
ಮತ್ತೆ ಒಂದು ವರ್ಷದ ದುಡ್ಡು ಹೆಂಗ್ ಸರ್ ನೀವು ಬಿಟ್ಬಿಡ್ತೀರಾ ಹನ್ನೊಂದು ಸಾವಿರ ರೂಪಾಯಿ?
ಹ್ಮ್ ಹ್ಮ್ ಹ್ಮ್
ಹೆಚ್ಚು ಕಡಿಮೆ ಹೆಂಗಾಗ್ಬಿಡುತ್ತೆ ನಿಮಗೆ? ಎಂಟಾಣಿ ಇಲ್ಲ ಅಂದ್ರೂ ಕಟ್ಟಿಸ್ಕೊಳ್ಳೋದಿಲ್ಲ, ಹನ್ನೊಂದು ಸಾವಿರ ರೂಪಾಯಿ ಬಿಟ್ಬಿಡ್ತೀರಾ?
ಹ್ಮ್. ಹ್ಮ್
ಅದಕ್ಕೆ ನಾನು ಆ ಫಾರ್ಮ್ಗೆಲ್ಲ ಸೈನ್ ಮಾಡಿದ್ದೆ ಸರ್. ಬರಲ್ಲ ಅಂದಮೇಲೆ ನಾನು ಫಾರ್ಮ್ ಹರಿದ್ಬಿಟ್ಟು ಅವ್ರ ಕೈಗೆ ಕೊಟ್ಟು ಬಂದೆ ಸರ್.
ಹ್ಮ್. ಯಾವ ಫಾರ್ಮು ಸೈನ್ ಹಾಕ್ಸ್ಕೊಂಡಿದ್ರು ಅವರು?
ನನಗೇನೆ ಏನು ಸರ್?
ಯಾವ ಫಾರ್ಮ್ಗೆ ಸೈನ್ ಹಾಕ್ಸ್ಕೊಂಡಿದ್ರು?
ಅದು ಯಾವುದೋ ಫಾರ್ಮ್ ತಗೊಬಂದಿರು ಸರ್, ನನಗಂತೂ ಓದೋಕೆ ಬರೋದಿಲ್ಲ. ಅದು ಯಾವುದೋ ಫಾರ್ಮು ನಿಮ್ಮದು ಕ್ಲೇಮ್ ಆಗೋದು ಫಾರ್ಮ್ ಇದು, ಹತ್ತು ಜನನೂ ಸೈನ್ ಮಾಡಿಕೊಡಿ ಅಂತ ಫಾರ್ಮ್ ತಗೊಬಂದಿದ್ರು.
ಹಾಂ. ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾನು ಸೈನ್ ಮಾಡೋಕ್ಕಿಂತ ಮುಂಚೆ ಇದು ಏನಕ್ಕೆ ಅಂತ ಕೇಳಿದೆ ಸರ್, ಕೈಲಿ ಹಿಡ್ಕೊಂಡು.
ಹ್ಮ್ ಹ್ಮ್
ಇದು ಅದು ಕ್ಲೇಮ್ ಮಾಡೋಕ್ಕೆ.
ಹ್ಮ್
ಏನು ಕ್ಲೇಮ್ ಮಾಡ್ತೀರಾ ನೀವು? ಇನ್ಸೂರೆನ್ಸ್ ದುಡ್ಡು ಬರುತ್ತಾ?
ಹ್ಮ್
ಇಲ್ಲ, ಬರಲ್ಲ. ಬರಲ್ಲ ಅಂದಮೇಲೆ ನಾನು ಸೈನ್ ಮಾಡಲ್ಲ
ಹ್ಮ್ ಹ್ಮ್ ಹ್ಮ್
ಅಂದೆ ನಾನು. ನಾನು ಸೈನ್ ಮಾಡಲ್ಲ, ಇನ್ಸೂರೆನ್ಸ್ ದುಡ್ಡು ಬರಲ್ಲ ಅಂದಮೇಲೆ ನಾನು ಯಾಕೆ ಸೈನ್ ಮಾಡಬೇಕು ಅಂತ ಕೇಳಿದೆ ಸರ್.
ಹ್ಮ್ ಓಕೆ. ಹ್ಮ್
ಇಲ್ಲ, ನಾನು ಕಟ್ಟೋದಿಲ್ಲ, ನಾನು ಯಾರ್ದು ಯಾರ್ದು ಯಾರು ದುಡ್ಡು ಕಟ್ಟೋದು, ನನಗೇನೆ ಮೋಸ ಮಾಡಿದ್ಮೇಲೆ ಅವ್ರಿಗೂ ಮೋಸ ಮಾಡಲ್ಲ ಅಂತ ಯಾವ ಗ್ಯಾರಂಟಿ?
ಹ್ಮ್ ಹ್ಮ್ ಹ್ಮ್
ಬೇರೆ ಮೆಂಬರ್ಸಿಗೂ ಮೋಸ ಮಾಡೇ ಮಾಡ್ತೀರಿ, ನನಗೇನೆ ಮಾಡಿದ್ಮೇಲೆ ಅವ್ರಿಗೆ ಬಿಡ್ತೀರಾ ನೀವು?
ಹ್ಮ್ ಹ್ಮ್
ಹೋಗಿ ಅಂತ ಹೇಳಿ ಕಳಿಸ್ದೆ ಸರ್. ಹೋದರು ಅವರು.
ಸರಿ.
ಹ್ಞೂ.
ಹ್ಮ್. ಎಷ್ಟು ವರ್ಷದಿಂದ ನೀವು ಸಂಘದಲ್ಲಿದ್ದೀರಾ?
ನಾನು ಸರ್ ಹತ್ತು ವರ್ಷ ಸರ್, ಈ ವರ್ಷಕ್ಕೆ ಹತ್ತು ವರ್ಷ ನಾನು ಮೆಂಬರ್ ಆಗಿ.
ಹತ್ತು ವರ್ಷ.
ಹ್ಞೂ.
ಇಷ್ಟು ವರ್ಷ ಅಲ್ಲಿ ಏನಾಗ್ತಿದೆ ಅಂತ ನಿಮ್ಗೇನು ಗೊತ್ತೇ ಆಗ್ಲಿಲ್ವಲ್ಲಮ್ಮ?
ಇಲ್ಲ ಸರ್, ನಿಜ ಪ್ರಮಾಣವಾಗಿ ನಾವು ಇವ್ರು ಏನು ಮಾಡ್ತಾ ಇದ್ದಾರೆ ಅಂತಾನೆ ಗೊತ್ತಿರಲಿಲ್ಲ ಸರ್. ಆ ಪಿ ಆರ್ ಕೆ ಕಟ್ಟಿಸ್ಕೊತಾ ಇದ್ರು, ಪಿ ಆರ್ ಕೆದೇನೂ ನಮಗೆ ಕೊಟ್ಟಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಆದರೂ ಏನು ಮಾಡ್ತಾಯಿದ್ರು, ಪಿ ಆರ್ ಕೆ ಇದು ಏನಾರ ಹೆಚ್ಚು ಕಡಿಮೆ ಆದರೆ ಕಟ್ಟಿಸ್ಕೊತಾ ಇರೋದು.
ಹ್ಮ್
ಆಮೇಲೆ ಇನ್ಸೂರೆನ್ಸ್ ಫೀಸ್ ಅಂತ ಕಟ್ಟಿಸ್ಕೊತಾ ಇದ್ರು. ಆಮೇಲೆ ಅದೆಂಥದ್ದು ನಿರಂತರ ಬುಕ್ಕಿಗೆ ಕಟ್ಟಿಸ್ಕೊತಾ ಇದ್ರು.
ಹಾಂ. ಹ್ಮ್
ನಿರಂತರ ಬುಕ್ಕು ಕಡ್ಡಾಯವಾಗಿ ತಗೊಳ್ಳೇಬೇಕು, ಇಲ್ಲಾಂದ್ರೆ ಸಾಲ ಕೊಡೋರ ಕೊಡಲ್ಲ ಅಂತ ಹೇಳ್ತಾ ಇದ್ರು ಅವರು.
ಹಾಂ.
ಆಡಿಟ್ ನಡೆಸ್ತಾ ಇದ್ರು. ಆಡಿಟ್ ದುಡ್ಡುವೆ ನಾವು ಕೊಡ್ತಾ ಇದ್ದೋ ಸರ್, ಲಾಯರ್ದು ಇದ್ರದ್ದು ಆಡಿಟ್ ಆಡಿಟ್ ಮಾಡಬೇಕಲ್ಲ ಅದು ಬುಕ್ಕಿಂದು,
ಯಾವ್ದು? ಓಕೆ. ಹಾಂ ಹಾಂ.
ಆ ದುಡ್ಡು ನಮ್ಮ ಹತ್ರ ಕೊಡಿಸ್ತಾ ಇದ್ರು ಅವರು. ಮತ್ತೆ ಏನು ಸಹಾಯ ಮಾಡ್ತಾ ಇದ್ದೀರಾ ನೀವು?
ಹ್ಮ್ ಹ್ಮ್
ಬಡ್ಡಿನೂ ತಗೋತೀರಾ, ಎಲ್ಲ ಖರ್ಚು ನಮ್ಮ ತಲೆ ಮೇಲೆ ಹಾಕ್ತೀರಾ ನೀವು.
ಹ್ಮ್ ಹ್ಮ್ ಅವ್ರ ಆಡಿಟಿಂಗ್ಗೆ ನೀವು ದುಡ್ಡು ಕೊಡಬೇಕು, ಅವ್ರ ಬುಕ್ಗೆ ನೀವು ದುಡ್ಡು ಕೊಡಬೇಕು, ಅವ್ರ ಪ್ರೋಗ್ರಾಮ್ ಮಾಡಿದ್ರು ಕೂಡ ನೀವೇ ದುಡ್ಡು ಕೊಡಬೇಕು, ಅವ್ರ ಕಾಫಿ ಟೀಗೂ ನೀವೇ ದುಡ್ಡು ಕೊಡಬೇಕು, ಯಾರು ಆಫೀಸರ್ ಬರ್ತಾನೆ ಮೀಟಿಂಗ್ಗೆ ಅಂತಂದ್ರೆ ಅದಕ್ಕೂ ನೀವೇ ದುಡ್ಡು ಕೊಡಬೇಕು.
ಈಗ ಹೋಗಿ ಹಾಂ ನಾವೇ ಕೊಡಬೇಕು. ಹ್ಞೂ ಹಾಂ ಎಲ್ಲ ಎಲ್ಲ ಒಂದು ಪ್ರೋಗ್ರಾಮ್ ಇಟ್ಟಿದ್ರು ಎಲ್ಲರೂ ನೂರು ನೂರು ಇನ್ನೂರು ಇನ್ನೂರು ಹಾಕಬೇಕು ಒಂದು ಪ್ರೋಗ್ರಾಮ್ಗೆ.
ಹಾಂ, ಯಾವುದೋ ದೇವ್ರ ಪೂಜೆ ಮಾಡ್ತಾರೆ ಅಂದ್ರೂ ನೀವೇ ದುಡ್ಡು ಕೊಡಬೇಕು.
ಹಾಂ ಕೊಡಬೇಕು. ಪೂಜೆಗೆ ನೀವು ಬನ್ನಿ, ಊಟ ಇಟ್ಟಿಸಿದ್ದೀವಿ, ಊಟ ಅಲ್ಲೇ ಇದೆ, ಹ್ಞೂ ಇನ್ನೂರು ರೂಪಾಯಿ ಕೊಡಿ, ಹ್ಞೂ ಇನ್ನೂರೈವತ್ತು ಕೊಡಿ, ಆ ಥರ ಒಂದೊಂದು ಮೆಂಬರ್ ಹತ್ರ ಒಂದೊಂದು ಸಂಘದಲ್ಲಿ ವಸೂಲು ಮಾಡಿದ್ದಾರೆ ಅವರು.
ಹ್ಮ್ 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 ಹ್ಮ್
ಎಲ್ಲರೂ ನಮ್ಮ ಕೈಲೇ ಹಾಕಿಸ್ತಾ ಇದ್ದಿದ್ದವರು
ನೀವು ಇಷ್ಟು ವರ್ಷ ಕಟ್ತಾ ಇದ್ದಲ್ಲಮ್ಮ ದುಡ್ಡು, ಅದು ಎಲ್ಲಿ ಡೆಪಾಸಿಟ್ ಆಗಿದೆ? ಅದು ಯಾವ ಬ್ಯಾಂಕ್ಗೆ ಹೋಗಿದಮ್ಮ?
ಸರ್. ಯಾವ ಬ್ಯಾಂಕಿಗೂ ಹೋಗಿಲ್ಲ, ನಾವು ತಗೊಂಡೋಗಿ ಸಂಘಕ್ಕೆ ಕಟ್ಟ ಅವ್ರ ಆಫೀಸಿಗೆ ಕಟ್ಟು ಬಂದಿರೋದು. ಇಲ್ಲೇಯ ಒಂದು ಬ್ರಾಂಚ್ ಆ ಥರ ಮಾಡ್ಕೊಂಡಿದ್ರು ಒಂದೊಂದು ರೂಮಲ್ಲಿ.
ಹ್ಮ್
ಆ ರೂಮಿಗೆ ತಗೊಂಡೋಗಿ ದುಡ್ಡು ಕಟ್ಟಿರೋದು ಸರ್ ನಾವು. ಒಂದು ಮೂರು ಮೇಡಮ್ದಿರು ಎರಡು ಮೇಡಮ್ದಿರು ಕೂರ್ತಾಯಿದ್ರು.
ಓಕೆ. ಹ್ಮ್
ಯಾವ ಬ್ಯಾಂಕ್ ಪುಸ್ತಕನೂ ಇಲ್ಲ, ಎಂಥದ್ದು ಇಲ್ಲ. ಒಂದು ಲೀಸ್ಟ್ ಕೊಡೋರು ಇಷ್ಟು, ಕಟ್ಟಿದ ದುಡ್ಡಿಗೆ ಲೀಸ್ಟು.
ಹ್ಮ್ ಹ್ಮ್
ಆ ಲೀಸ್ಟು ಒಂದು ಎರಡು ತಿಂಗಳು ಹೋದರೆ ಎಲ್ಲ ಹೋಗುತ್ತೆ ಅದು.
ಓಕೆ
ಕಂಪ್ಯೂಟ್ರಲ್ಲಿ ಬರೋ ಲೀಸ್ಟಲ್ಲಿ ಏನೂ ಇರಲ್ಲ ಅದರಲ್ಲಿ, ಅಳಸೆ ಹೋಗ್ಬಿಡುತ್ತೆ ಅದು.
ಓಕೆ. ಇವ್ರು ಏನು ಬೇಕಾದ್ರೆ ಟೈಪ್ ಮಾಡ್ಕೋತಾರೆ. ಹಾಂ.
ಹಾಂ, ಅಳಸೆ ಹೋಗುತ್ತೆ ಅದು.
ಅಮ್ಮ, ಈಗ ಬ್ಯಾಂಕಿಂದ ನಿಮಗೆ ದುಡ್ಡು ಬಂದಿರೋದಾ?
ಬ್ಯಾಂಕಿಂದ ಕೊಟ್ಟಿಲ್ಲ, ಈ ಸತಿ ಮಾತ್ರ ಕೊಟ್ಟಿರೋದು ಬ್ಯಾಂಕಿಂದ. ಯಾವ ಬ್ಯಾಂಕಿಂದ? ಅದು ನನ್ನ ಅಕೌಂಟಿಗೆ ಹಾಕಿರೋದು ಅವ್ರ ದುಡ್ಡು.
ಹ್ಞೂ, ಓಕೆ. ಹಾಗಾದ್ರೆ ನೀವು ಕೊಟ್ಟಿರೋ ದುಡ್ಡು ಕೂಡ ಹಾಂ
ನಮ್ಮದು ನಾವು ಅಕೌಂಟ್ ಮಾಡಿರ್ತೀವಲ್ಲ ಸರ್, ನಾವು ನಾವು ಕೇಂದ್ರ ಬ್ಯಾಂಕಲ್ಲಿ ನಂದು ಅಕೌಂಟ್ ಇದೆ.
ಹಾಂ
ಆ ಕೇಂದ್ರ ಬ್ಯಾಂಕಿಗೆ ಇವರು ನಮಗೆ ದುಡ್ಡು ಹಾಕ್ಕೊಟ್ರು,
ಹ್ಞೂ
ನಿಮಗೆ ದುಡ್ಡು ಬರುತ್ತೆ. ಅದು ಏನು ನಾವು ಕಟ್ಟೋ ದುಡ್ಡು ಇರುತ್ತಲ್ಲ ಸರ್, ಮುರಿದು ಬಿಟ್ಟು ಕೊಡ್ತಾರೆ ಅವರು.
ಹ್ಞೂ
ಈಗ ನಿಮ್ಮದು ತೊಂಬತ್ತು ಸಾವಿರ ಇದೆ, ಎಂಬತ್ತು ಸಾವಿರ ಇದೆ ಅಮ್ಮ, ಅದು ಮುರಿದು ಬಿಟ್ಟು ಕೊಡ್ತೀವಿ, ಮಿಕ್ಕಿದ್ದಿಷ್ಟು ನಿಮ್ಮ ಕೈಗೆ ಸಿಗುತ್ತೆ
ಹ್ಞೂ
ಅಂತ ಹೇಳ್ತಾರೆ ಅವ್ರು. ಹೇಳ್ಬಿಟ್ಟು ಅವತ್ತಿನ ಕಂತು ಕಟ್ಟಿಸ್ಕೊತಾರೆ ಸರ್ ನಮ್ಮ ಹತ್ರ
ಓ, ಅವತ್ತೇ
ಅವತ್ತೇ. ಈಗ ಅಲ್ಲ ಮೇಡಮ್, ಇವತ್ತಿಂದ ಎಲ್ಲ ಮುರಿತಾ ಇದ್ದೀರಾ ನೀವು, ಲೆಕ್ಕಾಚಾರ ಎಲ್ಲ ಮಾಡಿದ್ದೀರಾ, ನಿಮ್ಮ ಕೈಗೆ ಸಿಗುತ್ತೆ ಅಂತಲೂ ಹೇಳಿದ್ದೀರಾ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಈ ಕಂತು ಬೇರೆ ಇವತ್ತಿನ ಕಟ್ಟಿಸ್ಕೊತಾ ಇದ್ದೀರಾ, ಅದು ಈಗ ತಗೋತಿರಲ್ಲ ಸಾಲ, ಆ ಸಾಲಕ್ಕೆ ಆ್ಯಡ್ ಆಗುತ್ತಮ್ಮ ಅಂತಾರೆ.
ಹ್ಞೂ ಹ್ಞೂ
ಇನ್ನು ಸಾಲಾನೇ ನಮ್ಮ ಕೈಗೆ ಕಟ್ಟ ಕೊಟ್ಟಿರಲ್ಲ ನೀವು, ಆಗಲೇ ಆ ದುಡ್ಡು ಎಲ್ಲಿ ಸರ್ ಸೇರುತ್ತೆ?
ಹ್ಞೂ
ಅಲ್ಲಿ ಕ್ಲೇಮ್ ಎಲ್ಲಾಗುತ್ತೆ ಸರ್ ಅದು?
ಹ್ಞೂ ಹ್ಞೂ
ಆ ಥರ ಹೇಳಿ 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 ನಮಗೆ, ನಾವು ನಿಜ ಏನೋ ಇದಕ್ಕೆ ಕಟ್ ಮಾಡ್ಕೋತಾರೇನೋ, ಹೊಸ ಸಾಲಕ್ಕೆ ಸೇರಿಸ್ಕೋತಾರೇನೋ, ಈ ಥರ ಮಾಡ್ಕೊಂಡು ಮಾಡ್ಕೊಂಡು ನಾವು ದೊಡ್ಡರಾಗ್ಬಿಟ್ರು ಸರ್.
ಓಕೆ. ಹಾಂ ಹ್ಞೂ ಹ್ಞೂ ಹ್ಞೂ
ನಮ್ಮ ದುಡ್ಡು ಬೇಕಾದಷ್ಟು ಹೋಗಿತ್ತೆ. ಆ ಥರ ಲೆಕ್ಕ ಕೊಡಬೇಕು ಅಂದರೆ ಇವರೇ ಉಲ್ಟಾ ಕೊಡಬೇಕಾಯ್ತಿತ್ತು ನಮಗೆ.
ಹಾಂ ಹಾಂ
ಹತ್ತು ವರ್ಷ ನಾವು ಕಟ್ಟಿರೋದು, ಹತ್ತು ವರ್ಷ ಇಲ್ಲಿದೆಯಾ ಸರ್?
ಹಾಂ ಹಾಂ
ನಾವು ಈಗ news ನೋಡಿ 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 ನಮಗೂ ತಲೆಗೆ ಹೋಗಿರೋದು, ಇಲ್ಲಾಂದರೆ ಇನ್ನೂ ದಡ್ರೆ ಆಗ್ತಾ ಇದ್ದಿದ್ದು ನಾವು.
ಹ್ಞೂ ಯಾವ news ನೋಡಿದ್ರಿ ಅಮ್ಮ?
ನಾವು ಯೂಟ್ಯೂಬಲ್ಲಿ ಎಲ್ಲ news ನೋಡ್ತಾ ಇದ್ದೀನಲ್ಲ ಸರ್, ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಎಲ್ಲ ನೋಡ್ತಾ ಇದ್ದೀವಲ್ಲ, ಅದು ನೋಡಿಬಿಟ್ಟು ನಮಗೂ ನಾವು ಲೆಕ್ಕ ಹಾಕಬೇಕು, ಇವ್ರು ಹೇಳ್ತಾ ಇರೋದು ನಿಜಾನೋ ಸುಳ್ಳು ಅಂತ ನಾವು ಪರೀಕ್ಷೆ ಮಾಡ್ದೋ ಸರ್.
ಹ್ಞೂ ಹ್ಞೂ ಓಕೆನಾ? ಹ್ಞೂ ಹ್ಞೂ ಹ್ಞೂ
ಆಗ ಬುಕ್ ತಗೊಂಡು ನಾವು ಲೆಕ್ಕ ಹಾಕಿದ್ರೆ ಸರ್, ನಮ್ಮದು ಇಪ್ಪತ್ತೊಂದು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಆಗಿದೆ ಸರ್.
ಹ್ಞೂ ಹ್ಞೂ
ಆಗ ಆ ಬುಕ್ ತಗೊಂಡೋಗಿ ನಾವು ಕೇಳ್ದೋ ಮೇಡಮ್ಗೆ,
ಹ್ಞೂ ಹ್ಞೂ
ನೋಡಿ ನಾನು ಲೆಕ್ಕ ಹಾಕಿದ್ದೀನಿ, ಇಷ್ಟು ದುಡ್ಡು ಬರಬೇಕು, ನಿಮ್ಮ ಟ್ಯಾಬಲ್ಲಿ ಯಾಕೆ ಇಷ್ಟು ಕಡಿಮೆ ತೋರಿಸ್ತಾ ಇದೆ, ನಿಮ್ಮ ಲೀಸ್ಟಲ್ಲಿ ಯಾಕೆ ಕಡಿಮೆ ತೋರಿಸ್ತಾ ಇದೆ, ನಾವು ಲೆಕ್ಕ ಬರ್ದಿರೋದ್ರಲ್ಲಿ ಹೆಚ್ಚು ಕಡಿಮೆ ಆಗಿತ್ತಲ್ಲ, ಇದಕ್ಕೂ ಇದಕ್ಕೂ ಟ್ಯಾಲಿ ಮಾಡಿ ನೋಡಿ ಅನ್ನೋದಕ್ಕೆ ನಾವು ಮೇಡಮ್ ಹತ್ರನೇ ನಾನು ಹೇಳ್ದಂಗೆ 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 ಅವರೇ ಬುಕ್ ಇಟ್ಕೊಂಡು ಸೆ ಎಲ್ಲ ಲೆಕ್ಕ ಕೊಟ್ಟರು ನಮಗೆ.
ಹ್ಞೂ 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 ಹ್ಞೂ
ಆಗ ಅಲ್ಲಿ ಅವರು ಸಿಗಿ ಹಾಕ್ಕೊಂಡ್ರು ಸರ್ ಇಪ್ಪತ್ತೊಂದು ಸಾವಿರ ರೂಪಾಯಿಲಿ.
ಹ್ಞೂ
ಯಾಕೆ ಮೇಡಮ್ ಇಲ್ಲಿ ಇಷ್ಟು ಬಂದಿತ್ತೆ, ಇಲ್ಲಿ ಯಾಕೆ ನಿಮ್ಮ ಲೀಸ್ಟಲ್ಲಿ ಕಡಿಮೆ ಬಂದಿರೋದು ಅಂತ ಕೇಳಿದೆ ಸರ್.
ಹಾಂ
ಆಗ ಅವ್ರು ಹೇಳಿದ್ರು, ಈಗ ಅವ್ರಿಗೆ ಆಪ್ಷನೇ ಇಲ್ವಲ್ಲ ಹೇಳೋಕ್ಕೆ.
ಹಾಂ
ಇಲ್ಲಮ್ಮ, ಅದು ಹಿಂದ್ಗಡೆದು ಮುಂದ್ಗಡೆದು, ಹಿಂದ್ಗಡೆ ದುಡ್ಡು ನೀವು ಕಟ್ಟಬೇಕಾಗಿತ್ತು, ಹಿಂದ್ಗಡೆ ದುಡ್ಡು ಇಟ್ಕೊಂಡು ಯಾರು ನಮಗೆ ಲೋನ್ ಕೊಡ್ತಾರಾ ಸರ್?
ಹಾಂ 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 ಹಾಂ
ನಾನು ಹೇಳಿದೆ ನೋಡಿ ಮೇಡಮ್, ಅವರು ನನಗೆ ಬರವಣಿಗೆಯಲ್ಲಿ ಕನ್ನಡದಲ್ಲಿ ಬರ್ದು ಕಳಿಸಿದ್ರು ಸರ್, ವಾಟ್ಸಪ್ ಮಾಡೋದು, ನಿಮ್ಮದು ಕಂತು ಬಂದಿಲ್ಲ ಅಮ್ಮ ಇವತ್ತಿಂದು, ನಿಮ್ಮ ನಶೀನ್ ಅವರೇ ನಿಮ್ಮ ಕಂತು ಕಳಿಸ್ಕೊಡಿ ನಿಮ್ಮ ಸಂಘದ್ದು ಅಂತ ನನಗೆ ಅವರು ಬರವಣಿಗೆಯಲ್ಲಿ ಬರೆದ್ರು.
ಸರಿ. ಹ್ಞೂ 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 ಹ್ಞೂ
ನಾನೇನು ಮಾಡಿದೆ, ನನಗೆ ಬರೆಯೋಕ್ಕೆ ಬರೋಲ್ಲಲ್ಲ, ನಾನು ವೈ ವಾಯ್ಸ್ ರೆಕಾರ್ಡ್ ಬಿಟ್ಟೆ ಅವ್ರಿಗೆ.
ಹ್ಞೂ
ನೋಡಿ ಮೇಡಮ್, ನಮಗೆ ಇಪ್ಪತ್ತೊಂದು ಸಾವಿರದ ನನಗೆ ಲೆಕ್ಕ ಕೊಡಿ,
ಹ್ಞೂ
ನಾನು ಈಗ ಎಲ್ ಐ ಸಿ ದುಡ್ಡು ಎಪ್ಪತ್ತು ಸಾವಿರ ರೂಪಾಯಿ, ನಮ್ಮದು ಉಳಿತಾಯದ್ದು ಹನ್ನೆರಡು ಸಾವಿರದ ಚಿಲ್ಲರೆ ಇದೆ.
ಹ್ಮ್. ಹ್ಮ್.
ಅದೆಲ್ಲ ಸೇರಿಸಿದ್ರೆ ನಾನು ಮೂವತ್ತೈದು ಸಾವಿರ ರೂಪಾಯಿನೂ ಕಟ್ಟಬೇಕಾಯ್ತೈತೆ ಮೇಡಮ್. ನಾನು ಕಟ್ಟಲ್ಲ ಅಂತ ಇಲ್ಲ ನಿಮ್ಮ ದುಡ್ಡು, ನಾನು ತಿಂಗ್ಳಿಗೆ ಐದೈದು ಸಾವಿರ ರೂಪಾಯಿ ನಾನು ನಿಮಗೆ ಕಟ್ಕೊಡ್ತೀನಿ, ನಿಮ್ಮ ದುಡ್ಡು ನನಗೆ ಬೇಡ, ನನಗೆ ಇಪ್ಪತ್ತೊಂದು ಸಾವಿರ ಇಪ್ಪತ್ತೊಂದು ಸಾವಿರದ ಲೆಕ್ಕ ಬೇಕು ಅನ್ನೋದಕ್ಕೆ ಅವ್ರು ಹೇಳಿದ್ರು, ಇಲ್ಲಮ್ಮ ಅದೇನೋ ಹೆಚ್ಚು ಕಡಿಮೆ ಆಗಿದೆ, ನಿಮ್ಮ ಇನ್ಸೂರೆನ್ಸಿಗೆ ಕಟ್ ಮಾಡಿದ್ದೀವಿ, ಹಿಂದ್ಗಡೆಗೆ ಬ್ಯಾಲೆನ್ಸ್ ಮಾಡಿದ್ರಿ ನೀವು, ಅದಕ್ಕೆ ಹೋಗಿದೆ ಅಂತ ಹೇಳ್ತಾರಲ್ಲ ಸರ್.
ಹ್ಮ್ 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 ಹ್ಮ್
ಇವ್ರು ಯಾವ ನಂದು ಎಲ್ಲ ನಾಲ್ಕು ಬುಕ್ ಇದೆ, ನಾಲ್ಕು ಬುಕ್ಕು ತುಂಬಿರೋದು, ಮೂರು ಬುಕ್ಕು ತುಂಬಿ ನಾಲ್ಕನೇ ಬುಕ್ಕು ರನ್ನಿಂಗ್ ಇರೋದು ನಮ್ಮದು ಈಗ.
ಹ್ಮ್ ಹ್ಮ್ ಹ್ಮ್
ಅದು ಮೂರು ವರ್ಷಕ್ಕೆ ಒಂದು ಬುಕ್ಕು ಹೋಗುತ್ತೆ, ಫುಲ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಾಲ್ಕನೇ ಬುಕ್ ನನ್ನ ಹತ್ರ ಇರೋದು, ನಾಲ್ಕನೇ ಬುಕ್ಕು ಅವರು ಆಫೀಸಲ್ಲಿ ಇಟ್ಕೊಬಿಟ್ಟಿದ್ದಾರೆ ಅವತ್ತು,
ಹ್ಮ್
ಕೊಟ್ಟೇ ಇಲ್ಲ ನಮಗೆ ಬುಕ್ಕು.
ಓಕೆ, ಆಯ್ತಮ್ಮ,
ಈಗ ಮೂರು ಬುಕ್ಕು ನನ್ನ ಹತ್ರನೇ ಇದೆ ಹಳೇದು.
ಆಯ್ತು. ಈಗ ನಿಮ್ಗೆ ಯಾವಾಗ ಲೆಕ್ಕ ಕೇಳ್ಬೇಕು ಅಂತ ಅನಿಸ್ತು? ಇಷ್ಟು ಬುದ್ಧಿವಂತರು ಹೆಂಗಾದ್ರಿಮ್ಮ ನೀವು?
news ನೋಡ್ಬಿಟ್ಟು ನಾವು ಲೆಕ್ಕ ಮಾಡಿದ್ದು ಸರ್. ನಾನು ನಮ್ಮ ಯಜಮಾನ್ರು ಕೂತ್ಕೊಂಡು ಲೆಕ್ಕ ಹಾಕಿದ್ದು ಅವತ್ತು ನೈಟ್ ಪೂರ್ತಿ ಲೆಕ್ಕ ಹಾಕ್ತೇವೆ ನಾವು ಬುಕ್ ತಗೊಂಡು.
ಹಾ.
ಆಗ ನಮಗೆ ಲೆಕ್ಕದಲ್ಲಿ ತಪ್ಪು ಕಾಣ್ ಕಾಣೋ ಹೊತ್ತಿಗೆ ನಾವು ಬೆಳಗ್ಗಿನ ತಗೊಂಡು ಆಫೀಸ್ ಹತ್ರ ಹೋದೋ.
ಹ್ಮ್.
ಇಲ್ಲ ಇದರಲ್ಲಿ ಲೆಕ್ಕಾಚಾರ ನೋಡಿ ಹೆಚ್ಚು ಕಡಿಮೆ ಆಗಿದೆ ನೋಡಿ ಅನ್ನೋದಕ್ಕೆ ಆಗ ನಮ್ಮ ಮುಂದೆನೇ ಲೆಕ್ಕ ಹಾಕ್ತಿದ್ದು ನಾವು.
ಹ್ಮ್.
ಹ್ಞೂ, ನೀವು ಲೆಕ್ಕ ಕೊಡಿ ಅನ್ನೋದಕ್ಕೆ ಆಗ ನಾವು ನಾನು ಹೇಳಿದೆ, ನೋಡಿ ಇಲ್ಲಿ ಕಟ್ಟಿದ್ದೀನಿ ಇಲ್ಲಿ ಕಟ್ಟಿದ್ದೀನಿ, ಬರೀರಿ ಬರೀ ಡೇಟ್ ಡೇಟ್ ಸಮೇತ ಕೊಟ್ಟೆ ನಾನು ಮೇಡಮ್ಗೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಇಪ್ಪತ್ತೊಂದು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಆಯಿತು ಸರ್. ನೋಡಿದ್ರಾ ಮೇಡಮ್ ನಾನು ಸುಳ್ಳು ಹೇಳ್ತಾ ಇದ್ದೀನಾ ಅಂತ ಕೇಳಿದೆ ನಾನು.
ಅಲ್ಲ, ನಿಮ್ಮ ಗಂಡ ಅವಾಗ ಬದುಕಿದ್ರಾ?
ಹಾಂ, ಆವಾಗಿದ್ರು ಸರ್. ನಿನ್ನೆ ಬುಧವಾರ ಸಂಜೆ ನೈಟು ಆಗಿರೋದು ಇದು, ಡೆತ್ ಆಗಿದ್ದು ಬುಧವಾರ. ಇವತ್ತಕ್ಕೆ ಮೂರು ದಿವಸ ಸರ್, ಇವತ್ತಕ್ಕೆ ಮೂರು ದಿವಸ
ಹ್ಮ್ ಹ್ಮ್. ಅಲ್ಲ, ಕಾನೂನು ಇದೆಯಾ? ಯಾರು ನಾಮಿನಿ ಇದ್ದಾರೆ ಅವ್ರು ಸತ್ತೋದ್ರೆ ದುಡ್ಡು ಮನ್ನಾ ಆಗತ್ತೆ ಅನ್ನೋ ಕಾನೂನು ಇದೆಯಾ ನಿಮ್ಮಲ್ಲಿ?
ಸರ್. ಈಗ ಅವ್ರು ಅವರು ಹೇಳಿ ಕಟ್ಟಿಸ್ಕೊಂಡಿದ್ದಾರಲ್ಲ ಸರ್ ನಮ್ಮ ಹತ್ರ.
ಏನ್ ಸಾಕ್ಷಿ ಇದೆಯಮ್ಮ?
ಆಗುತ್ತೆ
ರೆಕಾರ್ಡ್ ಬರ್ಕೊಟ್ಟಿದ್ದಾರಾ?
ಇಲ್ಲ, ಏನೂ ಕೊಟ್ಟಿಲ್ಲ ನಮಗೆ. ಬರೀ ಪಿ ಆರ್ ಕೆ ದುಡ್ಡು, ಇನ್ಸೂರೆನ್ಸ್ ಫೀಸು ಕಟ್ಟಿ ಅಮ್ಮ ಅಂತ ಕಟ್ಟಿಸ್ಕೊಂಡಿರೋದು. ನಮಗೇನು ಕೊಟ್ಟಿಲ್ಲ ಅವರು,
ಹಾಂ
ಎಂಥದ್ದು ಕೊಟ್ಟಿಲ್ಲ ನಮಗೆ.
ಹಾಂ
ಅವ್ರ ಮಾತು ಬರವಣಿಗೆಲೂ ಬರ್ಕೊಟ್ಟಿಲ್ಲ ಸರ್. ಅದರಲ್ಲಿ ನಮಗೆ ಪಿ ಆರ್ ಕೆ ಮಾತ್ರ ಅಂತ ಬರ್ದಿದ್ದಾರೆ ಅಷ್ಟೇ. ಒಂದು ಬುಕ್ಕು ಇಲ್ಲ ನಮಗೂ, ಎಂಥದ್ದು ಇಲ್ಲ ನಮ್ಮ ಹತ್ರ.
ಹ್ಮ್ ಓಕೆ. ಮತ್ತೆ ಮುಂದೆ ಏನಮ್ಮ ನೀವು ಏನ್ ಮಾಡ್ತೀರಾ ಮುಂದೆ?
ಏನು ಮಾಡಬೇಕು ಅಂತಾನೆ ಏನು ಗೊತ್ತಾಗ್ತಾ ಇಲ್ಲ ಸರ್ ನಮಗೆ.
ಈಗ ಮುಂದೆ ಏನ್ ಮಾಡ್ತೀರಮ್ಮ?
ಏನು ಮಾಡೋದು ಸರ್ ಅವ್ರ ಹತ್ರ ಕೊಡಲ್ಲ ಅಂದಮೇಲೆ ಏನು ಮಾಡೋಕ್ಕಾಗುತ್ತೆ ಸರ್?
ಹ್ಮ್
ಏನು ಮಾಡೋಕ್ಕಾಗುತ್ತೆ ಹೇಳಿ? ಈಗ ಇಲ್ಲ ಅದು ಬರೋದೇ ಇಲ್ಲ ಅಂದಮೇಲೆ ಏನು ಮಾಡೋಕ್ಕಾಗುತ್ತೆ? ಅದು ಮನ್ನಾ ಮೂವತ್ತೈದು ಸಾವಿರ ಮನ್ನಾ ಮಾಡ್ತಾರಂತೆ.
ನಿಮ್ಮೊಬ್ರಿಗೆ ಈ ತರ ಮೋಸ ಆಯ್ತಮ್ಮ, ಈ ನಿಮ್ಮೊಬ್ರಿಗೆ ಈ ತರ ಮೋಸ ಆಗಿದೆಯಾ? ನಿಮ್ ಸಂಘದಲ್ಲಿರೋಂಥ ಅಷ್ಟೂ ಜನಕ್ಕೂ ಮೋಸ ಆಗಿದೆ ಅಂತ ಅನುಮಾನ ಇದೆಯಾ?
ಅನುಮಾನ ಬಂತಲ್ಲ ಸರ್. ಈಗ ನಾನು ಒಬ್ರಿಗೆ ಮಾಡಿದ್ದೇನು ಇನ್ನೊಬ್ರಿಗೆ ಮಾಡಿದ್ದೇನು ಎರಡು ಎಲ್ಲ ಒಂದೇ ಅಲ್ವಾ? ಒಬ್ರಿಗೆ ಮಾಡಿದ್ದವ್ರು ಇನ್ನೊಬ್ರಿಗೆ ಮಾಡಲ್ಲ ಅಂತ ಏನು ಗ್ಯಾರಂಟಿ?
ಅಂದ್ರೆ ಅವ್ರು ಯಾಕೆ ಮಾತಾಡ್ತಿಲ್ಲಮ್ಮ ಹಾಗಾದ್ರೆ?
ಸರ್ ಈಗ ನನಗೆ ಆ ಥರ ಈಗ ಅವ್ರು ಹೇಳಿದ ಮತ್ತೆ ನನಗೆ ನಡ್ಕೋಬೇಕಲ್ಲ ಸರ್, ಅವರು ನಡೀತಾ ಇದ್ದಾರಾ ಅವರು?
ಹ್ಮ್ ಹ್ಮ್
ಈಗ ನನಗೆ ಅವ್ರು ಹೇಳಿದ ಮತ್ತೆ ನಡೀತಾ ಇದ್ರೆ ಬೇರೆಯವ್ರಿಗೂ ನಂಬಿಕೆ ಬರೋದಲ್ಲ.
ಓಕೆ.
ಹಾಂ, ಈಗ ನನಗೇನೆ ಅವ್ರಿಗೆ ಹೆಂಗಾಗಿ ಎಲ್ಲ ಹತ್ತು ಜನದ ಮುಂದೆ ನನಗೆ ಹೇಳಿದ್ಮೇಲೆ ಅವ್ರಿಗೇನು ನಂಬಿಕೆ ಬರುತ್ತೆ? ಇವತ್ತು ಇವ್ರಿಗೆ ಮಾಡಿದ್ದಾರೆ, ನಮಗೂ ಇವಾಗ ನಾಳೆ ನಮಗೂ ಮಾಡ್ತಾರೆ ಅಂತ ಅವ್ರಿಗೂ ಆಗ್ಬಿಡ್ತಲ್ಲ ಈಗ ಗ್ಯಾರಂಟಿ.
ಹ್ಮ್ ಹ್ಮ್ ಹ್ಮ್
ಆಗೋದೇ ಇಲ್ಲ ಅಂದರೆ ಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ ಅವರು ವಿಡಿಯೋಲಿ, ಆಗೋದೇ ಇಲ್ಲ, ಬರಲ್ಲ ಆ ದುಡ್ಡು.
ಹ್ಮ್ ಹ್ಮ್
ಈಗ ನಾಮಿನಿ ಕೊಟ್ಟವರೇ ಡೆತ್ ಆದಮೇಲೆ ನಾನು ಸಂಘ ಎಲ್ಲಿಂದ ಕಟ್ಕೊಂಡು ಹೋಗಲಿ?
ಹ್ಮ್
ಕಟ್ಟಿದ ದುಡ್ಡು ಮನ್ನಾ ಆಗುತ್ತೆ. ಮೂವತ್ತೈದು ಸಾವಿರ ರೂಪಾಯಿ ಮನ್ನಾ ಮಾಡೋಕ್ಕೆ ಇವರೇ ಬೇಕಾ?
ಓಕೆ, ಆಯ್ತಮ್ಮ. ಈಗ ನೆಕ್ಸ್ಟ್ ನೀವು ಕಟ್ಟುತ್ತೀರಾ, ಮುಂದುವರಿಸ್ತೀರಾ ಹೇಗಮ್ಮ?
ಇಲ್ಲ ಸರ್, ನನ್ನದೇ ದುಡ್ಡು ಹೋಗಿತ್ತೆ, ನಾನೆಲ್ಲಿಂದ ಕಟ್ಟೋಣ ಸರ್?
ಕಟ್ಟಲ್ಲ. ಅವ್ರೇನು ಕಂ
ದುಡಿಯೋರೇ ತೀರ್ಕೊಂಡ್ಮೇಲೆ ನಾನೆಲ್ಲಿ ಹೋಗಲಿ ಸರ್ ದುಡ್ಡು ಬಿಟ್ಟು ಕಟ್ಟೋಕ್ಕೆ ಅವ್ರಿಗೆ?
ಆಯ್ತು, ನಮ್ಮ ದುಡ್ಡು ತಗೊಂಡೋಗಿದ್ರೆ ಅಂತ ಅವ್ರು ಏನಾದ್ರು ಕಂಪ್ಲೇಂಟ್ ಮಾಡಿದ್ರೆ ಏನ್ ಮಾಡ್ತೀರಮ್ಮ?
ಕಂಪ್ಲೇಂಟ್ ಮಾಡಿದ್ರೆ ನನ್ನ ಬುಕ್ಕೆಲ್ಲ ತೊಗೊಂಡೋಗಿ ಅವ್ರಿಗೆ ಲೆಕ್ಕ ಕೊ ಲೆಕ್ಕ ಕೊಡಿ ಸರ್ ನನಗೆ.
ಹ್ಮ್
ನಾನು ಇಷ್ಟಕ್ಕೊಂದು ದುಡ್ಡು ಕೊಟ್ಟಿದ್ದೀನಲ್ಲ, ಕಟ್ಟಿದ್ದೀರಲ್ಲ, ಬುಕ್ ಇವ್ರ ಆಫೀಸಲ್ಲೇ ಕಿತ್ತಿಟ್ಕೊಂಡಿದ್ದಾರೆ ನಮ್ಮ ಹತ್ರ, ಇದ್ರಲ್ಲಿ ಲೆಕ್ಕಾಚಾರ ಮಾಡಿ ಸರ್.
ಹ್ಮ್ ಹ್ಮ್
ಇದ್ರಲ್ಲಿ ತಪ್ಪಿದರೆ ನಾನು ನೀವೇನು ಹೇಳ್ತೀರೋ ಅದಕ್ಕೆ ತಲೆ ಬಾಗಿಸ್ತೀನಿ.
ಹ್ಮ್ ಹ್ಮ್
ನನ್ನ ದುಡ್ಡಲ್ಲಿ ಮೋಸ ಇದ್ದರೆ ನೀವೇನು ಹೇಳ್ತೀರಾ ಅದನ್ನು ನಾನು ಮಾಡ್ತೀನಿ, ನಾನು ಕಟ್ಕೊಡ್ತೀನಿ.
ಹ್ಮ್ ಓಕೆ.
ನನಗೆ ನನಗೆ ಅವ್ರ ದುಡ್ಡು ಬೇಡ, ನಾನು ಕಟ್ತೀನಿ.
ಹ್ಮ್ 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 ಹ್ಮ್
ನನ್ನ ದುಡ್ಡಿನ ಲೆಕ್ಕ ಕೊಡಲಿ ಅವರು. ಅವ್ರು ಏನೇನು ಹೇಳಿದ್ದಾರೆ ಅದನ್ನ ನಡೆಸ್ಕೊಡ್ಲಿ. ಈಗ ಮೆಂಬರ್ ಡೆತ್ ಆದ್ರೂ ನಾವು ಮನ್ನಾ ಮಾಡ್ತೀವಿ, ಆಮೇಲೆ ಇನ್ಶೂರೆನ್ಸ್ ಫೀಸ್ ಕಟ್ಟಿಸ್ಕೊತಾ ಇರೋದು ನಾವು ಏನಕ್ಕೆ ಎರಡು ಇಬ್ಬರು ಇಬ್ಬರು ಜನದ್ದು ಇನ್ಶೂರೆನ್ಸ್ ಮಾಡ್ತಾ ಇದ್ದೀರಾ ಅನ್ನೋದಕ್ಕೆ ಅವ್ರು ಏನು ಹೇಳಿದ್ರು ನಮಗೆ, ನಾಮಿನಿ ಕೊಟ್ಟವ್ರದ್ದು ಮತ್ತು ನಿಮ್ಮದು ಗಂಡ ಹೆಂಡತಿಗೆ ಇಬ್ರದ್ದು ಇನ್ಶೂರೆನ್ಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಗಂಡ ತೀರ್ಕೊಂಡ್ರೂ ಹೆಂಡ್ತಿಗೆ ವಾಪಸ್ ಬರುತ್ತೆ ದುಡ್ಡು, ಹೆಂಡತಿ ತೀರ್ಕೊಂಡ್ರೂ ಗಂಡಂಗೆ ಬರುತ್ತೆ ಅಂತ ಹೇಳಿದ್ಮೇಲೆ ಕೊಡಲೇಬೇಕು ತಾನೇ ಅವರು.
ಹ್ಮ್ ಓಕೆ ಅಮ್ಮ, ಆಯ್ತು. ಆಯ್ತಮ್ಮ, ಸರಿ. ಈಗ ಕಂಪ್ಲೇಂಟ್ ಕೊಟ್ಟರೆ ಸ್ಟೇಷನ್ಗೋ ಅಥವಾ ಕೋರ್ಟ್ಗೋ ಅವ್ರ ದಾಖಲೆಗಳು ತೊಗೊಂಬರ್ಲಿ, ನೀವು ಅದಕ್ಕೆ ತೊಗೊಂಡೋಗಿ ಲೆಕ್ಕ ಕೊಡೋರು ಕಟ್ಟಬೇಡಿಮ್ಮ ಅಷ್ಟೆ.
ಹಾಂ
ಹ್ಞೂ ಸರಿಮ್ಮ.
ಹ್ಞೂ ಸರ್, ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮ ಕಾರ್ಯಕ್ರಮಗಳಿಂದ ನಿಮಗೆ ಒಳ್ಳೇದಾಗ್ತಾ ಇದೆಯಾ?
ಆಗ್ತಾ ಇದೆ ಸರ್, ಆಗ್ತಾ ಇದೆ. ನಮಗೆ ಕಣ್ಣು ಬಿಚ್ಚಂಗಾಯಿತು, ನಮ್ಮ ಕಣ್ಣು ಬಿಚ್ಚಂಗಾಯ್ತು.
ಹ್ಞೂ
ಇನ್ನೂ ನಾವು ಕಟ್ಟಿ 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 ನಮ್ಮನೆ ಹಾಳಾಯ್ತಾ ಇತ್ತು.
ಓಕೆ.
ನಮಗೆ ಅವ್ರ ದೇವ್ರು ಒಳ್ಳೇದಾಗಲಿ, ಅವರು ನಮಗೆ ಕಣ್ಣು ಬಿಚ್ಚಿದ್ದಕ್ಕೆ ಅವ್ರಿಗೆ ಹೃತ್ಪೂರ್ವವಾಗಿ ಧನ್ಯವಾದ ಹೇಳ್ತೀನಿ ನಾನು.
ಹ್ಞೂ ಸರಿ ಸರಿಮ್ಮ, ಆಯಿತು. ಇನ್ನು ಲೆಕ್ಕ ಕೊಡೋವರೆಗೂ ಕಟ್ಬೇಡಿ. ಹಾಂ, ಅವರು ನೀವಂತೂ ಅವರು ಮೋಸ ಮಾಡ್ತಾ ಇಲ್ಲ, ಆದರೆ ಅವರು ಮೋಸ ಮಾಡಕ್ ಬಂದಾಗ ನೀವಂತೂ ಎಚ್ಚರಿಕೆಯಿಂದ ಇರಿ.
ಆಯಿತು ಸರ್, ಆಯಿತು ಸರ್. ಇಲ್ಲ ಸರ್, ಇಲ್ಲ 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 ಇಲ್ಲ, ನಾವಂತೂ ಮೋಸ ಮಾಡಲ್ಲ.
ಹಾಂ, ಇದು ಯಾವ ಮಂಜುನಾಥನ ದುಡ್ಡು ಅಲ್ಲ, ಇದು ದುರುಳರ ದುಡ್ಡು, ಕಳ್ಳರ ದುಡ್ಡು ಇದು.
ಹ್ಞೂ ಹಾಂ ಹಾಂ, ಅದು ಕರೆಕ್ಟೇ ಸರ್.
ಯಾವ ನೋಡಿ, ಯಾವ ಮಂಜುನಾಥ ಬಡ್ಡಿಗೆ ಬಿಟ್ಟು ಜೀವನ ಮಾಡೋದಕ್ಕೆ ದೇವರು ಬಂದಿಲ್ಲ ಇಲ್ಲಿ.
ಹ್ಞೂ ಹಾಂ ಹ್ಞೂ
ಬಡ್ಡಿ ಬಿಟ್ಟು ಜೀವನ ಮಾಡಕ್ ಬಂದಿದ್ದಾನ ಮಂಜುನಾಥ ಇಲ್ಲಿ?
ಇಲ್ಲ ಸರ್.
ಇಲ್ಲ. ಅಥವಾ ನಿಜವಾಗ್ಲೂ ಅವ್ನು ದೇವರೇ ಆಗಿದ್ರೆ ಬಡ್ಡಿ ಕೊಡ್ತಾ ಇದ್ನ?
ಹ್ಞೂ ಹ್ಞೂ
ಇಷ್ಟೊಂದು ಸುಲಿಗೆ ಮಾಡ್ತಾ ಇದ್ನ?
ಇಲ್ಲ ಸರ್.
ಅಲ್ವಾ?
ಹ್ಞೂ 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 ಅದೇ ಅದೇ.
ದೇವ್ರ ಪಾಡ್ಗೆ ದೇವ್ರಿದೆ. ಇವರು ಅವ್ರ ಹೆಸರಿನಲ್ಲಿ ಈ ರೀತಿಯಲ್ಲಿ ದಂಧೆ ಮಾಡಬಾರ್ದು, ಸರಿನಮ್ಮ?
ಸರಿ ಸರಿ. ಹ್ಞೂ
ಓಕೆ, ಏನೇ ಆದರೂ ಕೂಡ ನನಗೊಂದು ಫೋನ್ ಮಾಡಿಮ್ಮ, ಸರಿನಾ?
ಆಯಿತು ಸರ್. ಸರ್ ಅದು ವೀಡಿಯೋ ಹಾಕಲಾ?
ಕಾರ್ಯಕ್ರಮಗಳನ್ನ ನೋಡ್ತಾ ಇರಿ.
ನಿಮ್ಮ ನಿಮ್ಮ ವಾಟ್ಸಪ್ಪಿಗೆ ಕಳಿಸ್ಲಾ ವೀಡಿಯೋ?
ಕಳಿಸಿ ಕಳಿಸಿ ಕಳಿಸಿಮ್ಮ ಕಳಿಸಿಮ್ಮ ಕಳಿಸಿಮ್ಮ
ಅವ್ರು ಲೆಕ್ಕ ಕೊಟ್ಟಿದ್ದಾರಲ್ಲ, ಆ ಸ್ಲಿಪ್ಪು ಕಳಿಸ್ತೀನಿ ಸರ್ ನಿಮಗೆ.
ಕಳಿಸಿಮ್ಮ ಕಳಿಸಿಮ್ಮ. ಹ್ಞೂ ಹ್ಞೂ ಕಳಿಸಿ.
ಹ್ಞೂ ಆಯಿತು ಸರ್, ಈಗಲೇ ಕಳಿಸ್ತೀನಿ.
ಓಕೆ, same ನಂಬರಮ್ಮ, ಇದೇ ನಂಬರ್.
ಇದೇ ವಾ sir WhatsApp number?
ಹ್ಞೂ.
ಹಾಂ ಆಯಿತು ಸರ್.